ಶಿವಮೊಗ್ಗದವರು ಸರಿ ಇನ್ನೊಬ್ರು ನಮ್ಮ ರಾಜೂ ಲೆಕ್ಕ ಇಲ್ಲ ಅದು ಎಷ್ಟಾಗಿ ನಿರ್ದಿಷ್ಟವಾಗಿ ಲೆಕ್ಕ ಹೇಳಿಕ್ ಸದ್ಯಕ್ಕೆ ಮೋಸ್ಟ್ಲಿ ಆಗ್ಲಿಕ್ಕಿಲ್ಲ ಇದು ಘಟನೆ ಆಗ್ಬಾರ್ದು ಈ ಘಟನೆ ಖಂಡಿಸ್ತದೆ ನಾವು ಕೂಡ ಖಂಡಿಸ್ತೀವಿ ಮುಂದೆ ಈ ರೀತಿ ಆಗ ಕೇಂದ್ರ ಸರ್ಕಾರ ಎಚ್ಚರಿಕೆ ವಹಿಸಬೇಕು ಈ ಘಟನೆ ನಾವೆಲ್ಲ ಕೇಂದ್ರ ಸರ್ಕಾರ ಜೊತೆ ಇದ್ದೀವಿ ಯಾಕಂದರೆ ನಾವೆಲ್ಲ ಇರಲೇಬೇಕಾಗಿರೋ ಜೊತೆ ಇರುವಂಥ ಎಲ್ಲ ಪಕ್ಷದವರು ಇರ್ಬೋದು ಯಾರೇ ಇರ್ಬೋದು ಕೂಡ ಕೇಂದ್ರ ಸರ್ಕಾರ ಜೊತೆ ನಾವು ಇರ್ತೀವಿ ಇದನ್ನು ಹತ್ತಿಕ್ಕಬೇಕು ಮುಂದೆ ಆಗದಂಗೆ ಕ್ರಮ ಕೊಳ್ಳುವಂಥ ಜವಾಬ್ದಾರಿ ಕೇಂದ್ರ ಸರ್ಕಾರ ಮೇಲಿದೆ ನೋಡಿ ಅದೆಲ್ಲ ಅಲ್ಲಿ ಏನಾಗಿದೆ ಕಠಿಣ ಆಗಿದೆ ಅದು ಹೇಳಿದಷ್ಟೇ ಇನ್ನದೆಲ್ಲ ಕೇಂದ್ರ ಸರ್ಕಾರ ಎನ್ಕ್ವೈರಿಯಲ್ಲಿ ಅದೆಲ್ಲ ಯಾರು ಮಾಡ್ರು ಯಾಕೆ ಮಾಡ್ರು ಏನು ಉದ್ದೇಶ ಇತ್ತು ಅದೆಲ್ಲ ನಂತರ ಬರ್ತೈತಿ ಈಗ ಇಷ್ಟೇ ಇದು ಅವ್ರಿಗೇನು ಉದ್ದೇಶ ಇತ್ತು ಯಾಕೆ ಮಾಡಿದ್ದಾರೆ ಅವ್ರು ಮಾಡೋಂಥ ಯಾರ ಮನಸ್ಥಿತಿ ಅದರಿಂದ ಯಾರಿದ್ದಾರೆ ಚರ್ಚೆಯಲ್ಲಿ ಬರ್ತದೆ ಸೇನಾ ಸೇನಾಪಡೆಗಳನ್ನು ಸೈನಿಕರನ್ನ ಅಟ್ಯಾಕ್ ಕೆಲಸ ಈಗ ಸಾರ್ವಜನಿಕರು ಅಟ್ಯಾಕ್ ಮಾಡೋದಕ್ಕೆ ಮಾಡುವಂತರನ್ನ ಮಾಡ್ಲಿಕ್ಕೆ ಆಗೋಲ್ಲ ಅವ್ರ ಮನಸ್ಥಿತಿ ಹೆಂಗಿರ್ತೈತಿ ಹೇಳಲಿಕ್ಕೆ ಆಗೋಲ್ಲ ಅದು ಅವ್ರು ಹೆಂಗೆ ಏನು ಅವ್ರಿಗೆ ಯಾರು ಗೈಡ್ ಮಾಡ್ತಾರ ಇದೆಲ್ಲ ಕೇಂದ್ರ ಸರ್ಕಾರ ಪಕ್ಕ ಹಚ್ಚುವಂಥ ಕೆಲಸ ಅವ್ರ ಜವಾಬ್ದಾರಿ ಇದೆ ಮಾಡಬೇಕು ರಾಜ್ಯ ಸರ್ಕಾರಗಳು ಯಾವ ರೀತಿ ಸಹಕಾರ ಕೊಡ್ತದೆ ಅದ್ರದಲ್ಲಿ ಅನ್ಯ ಪಾತ್ರ ಇಲ್ಲ ಈಗ ಅಲ್ಲಿ ಅದು ಬೇರೆ ರಾಜ್ಯದಲ್ಲಿ ಆಗಿರುವಂಥದ್ದು ಅದೆಲ್ಲ ಸೈನ್ಯ ನಿಯಂತ್ರಣದಲ್ಲಿರುವಂಥ ಒಂದು ಪ್ರದೇಶ ಮೊದಲಿಂದಲೂ ಎಪ್ಪತ್ತು ವರ್ಷದಿಂದ ಅದು ಸಮಸ್ಯೆ ಇರುವಂಥ ರಾಜ್ಯ ಸೊ ಅದು ಹೆಚ್ಚು ಕೇಂದ್ರ ಸರ್ಕಾರದ ಮೇಲೆ ಜವಾಬ್ದಾರಿದೆ ಸೊ ಅದನ್ನು ಸರಿಯಾದ ರೀತಿಯಲ್ಲಿ ಅದನ್ನು ಟ್ಯಾಕಲ್ ಮಾಡಬೇಕು ಸರ್ ಸಚಿವ ಸಂಪ್ರ ಸಹಿ ಆದಂಥ ಎಚ್ ಎ ಮಾಧವಪ್ಪನವ್ರನ್ನು ಟ್ವೀಟ್ ಮಾಡಿದ್ದಾರೆ ಕೇಂದ್ರ ಸ ಮೋದಿ ಮತ್ತು ಪ್ರಧಾನಿ ನರೇಂದ್ರ ಮೋದಿಯವರ ಭದ್ರತಾ ವೈಫಲ್ಯದಿಂದ ಇದು ಘಟನೆ ಆಗಿದೆ ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಮಾಡಿದ್ದಾರೆ ಟ್ವೀಟ್ ಮಾಡಿದ್ದಾರೆ ನೋಡಿ ಅದು ಅವರ ಇರಬೇಕು ಅವರ ಅಭಿಪ್ರಾಯ ಇರಬಹುದು ಸೊ ಈಗ ಆ ಘಟನೆಯನ್ನು ಮೊದಲು ನಿಯಂತ್ರಣ ಮಾಡಬೇಕು ಮತ್ತೆ ಪರಿಹಾರ ಮಾಡಬೇಕು ಯಾರು ಹೊಣೆ ಅಂತ ಯಾರು ಘಟನೆಗಳು ನಡೆಯೋದಕ್ಕೆ ಯಾರು ಹೊಣೆ ಯಾರು ಹೊಣೆ ಅದು ನೀವು ಅದನ್ನ ನೀವು ಸರ್ಚ್ ಮಾಡ್ಬೇಕಲ್ಲ ಯಾರು ಹೊಣೆ ಅಂತ ಈಗ ನಿಮ್ದು ಜವಾಬ್ದಾರಿ ಇದೆ ಜಾಸ್ತಿ ಅನುಭವ ನೀವು ಕಾಶ್ಮೀರ ಕನ್ಯಾಕುಮಾರ ನಿಮ್ಮದು ಒಂದು ನೆಟ್ವರ್ಕ್ ಇದೆ ಯಾರು ಹೊಣೆಗಾರ ಅನ್ನೋದು ಪತ್ತೆ ಹಚ್ಚುವಂತ ಕೆಲಸ ನಿಮ್ಮದು ಇದೆ ನಮ್ದು ಇದೆ ತಕ್ಷಣ ಹೇಳಕ್ ಆಗೋಲ್ಲ ಹೊಣೆಗಾರಿಕೆಯನ್ನ ಮಾದೇವಪ್ಪರ್ಸಿರುವಂತದ್ದು ಪ್ರಧಾನಿಗಳಿಗೆ ಅಂತ ಹೇಳಿ ಅಲ್ಲ ಅವರಿಗೆ ಬರ್ಸ್ಬಿಟ್ಟು ಅವರು ರಾಜೀನಾಮೆ ತಕ್ಷಣ ಹೇಳಿಕ ತಕ್ಷಣ ಹೇಳಿಕ್ ಸಾಧ್ಯ ಆಗೋಲ್ಲ ಅಟ್ಲೀಸ್ಟ್ ಮೂರ್ನಾಲ್ಕು ದಿವಸ ಮೇಲೆ ಒಂದೊಂದು ಒಂದೊಂದು ಹೊರಗೆ ಎಳೆ ಎಳೆಯಾಗಿ ಬರಲಿಕ್ಕೆ ಪ್ರಾರಂಭ ಆಗ್ತದೆ ನಂತರ ಅದ್ರ ಬಗ್ಗೆ ಹೇಳ್ಬೋದು ನಿರ್ದಿಷ್ಟವಾಗಿ ಸದ್ಯಕ್ಕೆ ಹೇಳೋಕ್ಕಾಗುತ್ತೆ ರಾಜ್ಯ ರಾಜಕಾರಣ ವಿಚಾರ ಸಭೆಯನ್ನು ಮಾಡಿದ್ದೀರಿ ಮತ್ತು ಮೈಸೂರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ ಇದು ಕಾರ್ಯಕ್ರಮ ನಮ್ಗೆ ಇಲಾಖೆಗೆ ಸಂಬಂಧಪಟ್ಟದ್ದು ಸಾಮಾಜಿಕವಾಗಿ ಕಾರ್ಯಕ್ರಮ ಇದ್ದೇ ಅಂತ ನಾವು ಬಂದಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಬಂದು ಭೇಟಿ ಆಗ್ತಾರೆ ಎಲ್ಲ ಯಾವಾಗಲೂ ಬಂದಾಗ ಅವ್ರ ಸಮಸ್ಯೆ ನಮ್ಮ ಇಲಾಖೆಗೆ ಸಂಬಂಧ ಇರೋದು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ನಮ್ಮ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದರೆ ಅದನ್ನು ಸರ್ಕಾರದ ಮುಂದೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಸತ್ಯತೆ ಇಲ್ಲೇ ಇಲ್ಲ ಅದ ಅಂತ ವಿಚಾರ ಯಾವುದೂ ಪಕ್ಷದ ಮುಂದೆ ಇಲ್ಲ ಬಂದಾಗ ಅದನ್ನು ನಮಗಿಂತ ಮೇಲ್ಗಡೆ ಇದ್ದಾರೆ ವರಿಷ್ಠರು ಅದನ್ನು ನಿರ್ಧಾರ ಮಾಡ್ತಾರೆ ಈ ರೀತಿ ಸರ್ಕಾರ ಪತ್ತಾಯಿಸ್ಬೇಕು ನಾವು ಹಚ್ಚಕ್ಕಾಗಲ್ಲ ಐವೇ ಇದೆ ಬೇರೆ ಬೇರೆ ಏಜೆನ್ಸಿಗಳಿದೆ ರಾ ಇದೆ ಅವ್ರ ಕೆಲಸ ಅದು ಅದರ ದಿನನಕ್ಕೆ ನಡೆದನೇ ಇರ್ತೈತಿ ಹೊಸದಲ್ಲೇ ಇರ್ತೈತಿ ಸಮಗ್ರ ತನಿಖೆ ಆಗಬೇಕಾಗುತ್ತೆ ತಕ್ಷಣ ಹೇಳಕ್ಕೆ ಆಗೋಲ್ಲ ಸಮಗ್ರ ತನಿಖೆ ಆಗಲಿ ವೇಟ್ ಮಾಡೋಣ ಈಗ ಅದನ್ನ ಖಂಡಿಸ್ತೀವಿ ಆ ಘಟನೆ ಆಗಬಾರ್ದಿತ್ತು ಆಗಿದೆ ಮುಂದೆ ಆಗದಂಗೆ ಕೇಂದ್ರ ಸರ್ಕಾರ ಜವಾಬ್ದಾರಿ ತೆಗೆದುಕೊಳ್ಳುತ್ತೆ